ಆಗಿದ ತಕ್ಷಣ ಒಂದು ಬಟ್ಟೆ ಒಗೆಯೋ ಟಾಸ್ಕ್ ಕೊಟ್ಟಿದ್ರು, ಇಲ್ಲಿ ಒಗ್ದಿರ್ಲಿಲ್ಲ. ಅದಕ್ಕೆ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ, ಸ್ವಲ್ಪ ನೋಡಿ ಇಲ್ಲಿ ಸೀರಿಯಸ್ ಆಗಿ ಯೋಚನೆ ಮಾಡಿದ್ರು, ಇಲ್ಲಿ ಬಟ್ಟೆ ಒಗೆಯಿಲ್ಲ ಅಂತ ಕೂಡ ಇಲ್ಲಿ ನಾಮಿನೇಟ್ ಮಾಡ್ಬಿಡ್ತಾರೆ ಸರ್ ಅಂತ ಅಂದ್ಬಿಟ್ಟು. ಹೌದು, ಬಿಗ್ ಬಾಸ್ ಮೇಲೆ ಅದೇ ರೀತಿ, ಅದು ಗಿಲ್ಲಿ ಅವ್ರ ಮೇಲೆ, ಯಾರ ಮೇಲೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಗಿಲ್ಲಿ ಅವ್ರನ್ನ ಈ ರೀತಿ ಮಾಡ್ಬಿಡ್ತಾರೆ. ಬಟ್ಟೆ ಒಗೆಯೋ ಕೇಳಿದ್ರು ಸರ್, ನೀವೇ ಇಲ್ಲಿ ಹೇಳಿದ್ರೆ, ಆದ್ರೂ ಕೂಡ ನಾನು ಬಟ್ಟೆ ತಗೊಂಡು ಒಗಿಲಿಲ್ಲ ಅವರು ಅಂತ ಅಂದ್ಬಿಟ್ಟು ಸ್ವಲ್ಪ ಸೀರಿಯಸ್ ಆಗಿ ಕಾಣಿಸ್ತಾ ಇದಾರೆ ನಿನ್ನೆಯಿಂದ. ಅವ್ರ ಮುಖದಲ್ಲಿ ನೀವು ನೋಡ್ಬೋದು ಸ್ವಲ್ಪ ಚೇಂಜಸ್ಗಳು ಇಲ್ಲಿ ಕಾಣಿಸ್ತಿದೆ, ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ಸುತ್ತೆ. ಮತ್ತೆ ಮೆಣಸಿನ್ಕಾಯಿ ತಿನ್ನೋ ಟಾಸ್ಕ್ ಅಲ್ಲಿ ಇಲ್ಲಿ ಧ್ರುವಂತ್ ಅವ್ರು ಮಾಡಿದ್ರು. ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನನಗಂತೂ ನೋಡಿ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಏನಕ್ಕೆ ಅಂತಂದ್ರೆ ಅವರು ಒಂದು ಆಕ್ಷನ್ ಮಾಡಿದ್ರೆ, ರಿಯಾಕ್ಷನ್ ಆಗ್ಲಿ ಆಕ್ಷನ್ ಆಗ್ಲಿ ಅವ್ರದ್ದು ಯಾವ ರೀತಿ ಇತ್ತು ಅಂತಂದ್ರೆ ಅಲ್ಲಿ ಮಾಡಿರೋ ಒಂದು ಆಕ್ಷನ್ ಇಲ್ಲಿ ಬಂದ್ಬಿಟ್ಟು ಮಾಡಿ ತೋರ್ಸಕ್ ಆಗ್ಲಿಲ್ಲ. ಅದಕ್ಕೆ ಆ ಒಂದು ವಿಟಿ ತೋರ್ಸ್ಬೇಕಿತ್ತು ಇವ್ರದ್ದು. ಕಲ್ಪನಾ ಫಿಲಮ್ ಅಲ್ಲಿ ಇಲ್ಲಿ ಉಪೇಂದ್ರ ಒಂದು ಡೈಲಾಗ್ ಹಾಕ್ಬಿಟ್ಟು ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಇಲ್ಲಿ ಮಾಡು ತೋರ್ಸು ಅಂದಾಗ ಅಲ್ಲಿ ಮಾಡಿದ್ರು. ಇಲ್ಲಿ ಸ್ಪೇಸ್ ಕೊಡಲ್ಲ, ಸ್ಪೇಸ್ ಕೊಡಲ್ಲ ಮಾತಾಡಕ್ಕೆ ಅಂತ ಇಲ್ಲಿ ಹೇಳಿದ್ರು ಧ್ರುವಂತರು. ಅದಕ್ಕೆ ಇಲ್ಲಿ ಸ್ಪೇಸ್ ಕೊಟ್ಟರು ಕೂಡ ಏನು ಕೂಡ ಮಾಡ್ಲಿಲ್ಲ, ಏನು ಕೂಡ ಕಿಸಿಲಿಲ್ಲ ಅಂತಾನೆ ಇಲ್ಲಿ ಹೇಳ್ಬೋದು. ಇಲ್ಲಿ ನೋಡಿ ರಕ್ಷಿತ್ ಅವ್ರು ಹೇಳ್ತಾರೆ ಮೆಣಸಿನ್ಕಾಯಿ ತರಿಸ್ಲಾ ಅಂತ ಕೇಳಿದಕ್ಕೆ ರಕ್ಷಿತ್ ಅವ್ರು ಹೇಳ್ತಾರೆ ಇಲ್ಲಿ ಮೆಣಸಿನ್ಕಾಯಿ ಇಲ್ಲ ಸರ್, ಮೆಣಸಿನ್ಕಾಯಿ ಪುಡಿ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದ್ರೆ ಖಾರ ಪುಡಿ ಇರುತ್ತಲ್ಲ ಅದಿದೆ ಅಂತ ಇಲ್ಲಿ ಹೇಳ್ತಾರೆ. ನಿಮ್ ಮನ್ಸಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಗೊತ್ತಾಯ್ತು ಬಿಡಿ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳ್ತಾರೆ. ಆದ್ರೆ ಏನಾಗುತ್ತೆ ಅಂತಂದ್ರೆ ಎಂತ ಗೊತ್ತುಂಟ ಗಾಯ್ಸ್, ಎಂತ ಗೊತ್ತುಂಟ ಗಾಯ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ತುಂಬಾ ಅಸಹ್ಯವಾಗಿ ಮಾಡಿ ತೋರಿಸ್ರು. ನಿಜವಾಗ್ಲೂ ಕೂಡ ನನಗಂತೂ ಒಂದು ಚೂರು ಕೂಡ ಇಲ್ಲಿ ಇಷ್ಟ ಆಗ್ಲಿಲ್ಲ. ಅಣ್ಣ ತಂಗಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು, ಅವ್ರ ಅಣ್ಣ ಇವ್ರು ತಂಗಿ ಅಂತ ಹೇಳ್ಕೊಂಡಿದ್ರು. ಬಟ್ ಇವರು ಒಂದು ಪ್ಲೇ ಕಾರ್ಡ್ ನ ಯೂಸ್ ಮಾಡ್ತಾ ಇದಾರೆ. ಇದು ರಕ್ಷಿತ್ ಅವ್ರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತ ಕೂಡ ಇಲ್ಲಿ ಗೊತ್ತಾಯ್ತು. ಬಟ್ ಇಲ್ಲಿ ಧ್ರುವಂತರಿಗೆ ಏನೊಂದು ಸ್ಪೇಸ್ ಸಿಕ್ಕಿರ್ಲಿಲ್ವಾ, ಈ ವಾರ ಸಖತ್ತಾಗಿ ಸ್ಪೇಸ್ ಸಿಕ್ಕಿದೆ, ಕ್ಲಾಸು ಕೂಡ ಇಲ್ಲಿ ಸಿಕ್ಕಿದೆ, ಅದನ್ನ ತಿದ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅನ್ಸುತ್ತೆ. SR round ಅಲ್ಲಿ ಟೋಟಲ್ ಆಗಿ 3 ಕ್ವಶನ್ ಅನ್ನ ಕೇಳ್ತಾರೆ. 2 ಕ್ವಶನ್ ತುಂಬಾನೇ ಚೆನ್ನಾಗಿತ್ತು. ಒಂದು ಕ್ವಶನ್ ಅಂತೂ ಇಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಕೇಳಿದಾಗ ಜಾನಿ ಅವರೊಂದು ಸಿಕ್ಕಾಪಟ್ಟೆ ಇಲ್ಲಿ ಓವರ್ ಆಗಿ ಆಡಿದ್ರು. ಅದಾಗಿದ ತಕ್ಷಣ ಇಲ್ಲಿ ಗಿಲ್ಲಿ ಅವರು ಮಾತಿಗೆ ಮಾತ್ರ ಸೀಮಿತ, ಮತ್ತೆ ಇಲ್ಲಿ ಟಾಸ್ಕ್ ಅಂತ ಬಂದ್ರೆ 0 ಅಂತ ಇಲ್ಲಿ ಹೇಳಿದ್ರು. ಇದನ್ನ ಮಾತಾಡ್ಕೊಂಡಿದ್ರು, ಅದನ್ನ ಒಪ್ಕೊಂಡ್ರು ಇಶಾ ಅವ್ರು ಕೂಡ. ಇಲ್ಲಿ ಅವರೇನು ಹಾಗ ಅನ್ಸಲ್ಲ ಸರ್, ಸ್ವಲ್ಪ ಸೀರಿಯಸ್ ಆಗಿ ಆಡ್ತಾರೆ ಟಾಸ್ಕ್ ನ ಅಂತ ಅಂದ್ಬಿಟ್ಟು ಇಲ್ಲಿ ಕಾವ್ಯ ಅವ್ರು ಹೇಳಿದ್ರು. ನೋಡಿ ಅವ್ರ ಅಬ್ಸರ್ವೇಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ಗಿಲ್ಲಿ ಅವರು ಯಾವ ರೀತಿ ಇರ್ತಾರೆ, ಯಾವ ರೀತಿ ಆಟ ಆಡ್ತಾರೆ, ಮತ್ತೆ ಇಲ್ಲಿ ಅವ್ರು ಬೇಜಾರಾದಾಗ ಯಾವ ರೀತಿ ಇರ್ತಾರೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಬೇರೆಯವರೆಲ್ರಿಗೂ ಕೂಡ ಕಾಮಿಡಿ ಅನ್ನಿಸ್ಬೋದು, ಬಟ್ ಗಿಲ್ಲಿ ಅವ್ರ ಬಗ್ಗೆ ಇಲ್ಲಿ ಕಾವ್ಯ ಅವರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗಿದೆ. ಬಟ್ ಆದ್ರೆ ಅವ್ರು ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ನಿಸ್ತದೆ. ಬೇರೆಯವ್ರಿಗೆಲ್ಲ ಅದು ಕಾಮಿಡಿ ಅನಿಸ್ತದೆ. ಟಾಸ್ಕ್ ಅಂತ ಬಂದಾಗ ಅವರು ತುಂಬಾ ಚೆನ್ನಾಗಿ ಇಲ್ಲಿ ಎಫೆಕ್ಟ್ ಆಗ್ತಾ ಇದಾರೆ. ಒಬ್ಬರಿಂದನೇ ಇಲ್ಲಿ ಗೆಲ್ಲಕ್ಕಂತೂ ಚಾನ್ಸ್ ಇಲ್ಲ. ಯಾವ್ದಾರ ಒಂದು ಗೇಮು ಈಗ 4 ಜನ ಬಿಟ್ಟಾಗ, ಎಕ್ಸಾಂಪಲ್ ಇವಾಗ ಗಿಲ್ಲಿ ಅವ್ರು ಆಡಿದ್ದು ಲಾಸ್ಟ್ ವೀಕ್ ಟಾಸ್ಕ್ ತಗೊಂಡ್ರೆ ಇಲ್ಲಿ ಬ್ಯಾಲೆನ್ಸಿಂಗ್ ಟಾಸ್ಕ್ ಇದು ಅವ್ರೊಬ್ಬರಿಂದನೇ ಗೆಲ್ಲಕ್ ಸಾಧ್ಯ ಆಯ್ತಾ? ಇಲ್ಲ, ಎಲ್ಲರೂ ಕೂಡ ಇಲ್ಲಿ ಆಡಿದ್ರೇನೆ ಗೆಲ್ಲಕ್ ಆಗ್ತದೆ ಇದು ಆ ಒಂದು ಟಾಸ್ಕ್. ಒಬ್ಬರನ್ನೇ ಬಿಟ್ಟಾಗ ಇಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಅದು ಬೇರೆ ಲೆಕ್ಕ. ಇಲ್ಲಿ ರಿಷಾ ಅವ್ರು ಏನೋ ಹೇಳ್ತಾರೆ, ರಿಷಾ ಅವರು ರಾಶಿಕ್ ಅವರು ಹೇಳ್ತಾರೆ ಅವ್ರು ಇದ್ದಿದ್ದ ಟೀಮು ಇಲ್ಲಿ ಸೋಲುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಇಲ್ಲಿ ಹೆರಿಟೇಜ್ ಒಂದು ಹಾಲ್ದು ಒಂದು ಇದು ಕೊಟ್ಟಿದ್ರು, ಟಾಸ್ಕ್ ಕೊಟ್ಟಾಗ ಒಂದು ಚಟುವಟಿಕೆ ಮಾಡ್ಬೇಕು ಅಂತಂದಾಗ ಗಿಲ್ಲಿ ಅವರು ಬಾಟ್ಲು ಜೋಡ್ಸಕ್ಕೆ ಬರ್ತಾರೆ ಔಟ್ ಟೀಮ್ ಇಂದ, ಮತ್ತೆ ಇಲ್ಲಿ ಧ್ರುವಂತ್ ಅವರು ಕೂಡ ಇಲ್ಲಿ ಬರ್ತಾರೆ. ಆದ್ರೆ ಧ್ರುವಂತ್ ಅವರು ಜೋಡ್ಸಲ್ಲ, ನೀಟಾಗಿ ಬಂದು ತುಂಬಾ ಚೆನ್ನಾಗಿ ಆ ಒಂದು ಬಾಟ್ಲುಗಳನ್ನ ಜೋಡಿಸಿ, ಹಾಲಿನ ಬಾಟ್ಲುಗಳನ್ನ ಜೋಡಿಸ್ಬಿಟ್ಟು ಇಲ್ಲಿ ಹೋಗ್ತಾರೆ. ಇಲ್ಲಿ ಯಾರಪ್ಪ ತುಂಬಾ ಚೆನ್ನಾಗಿ ಟಾಸ್ಕ್ ಮಾಡಿದ್ದು? ಫಸ್ಟ್ಗೆ ಇಲ್ಲಿ ಬರೋದೇ ಗಿಲ್ಲಿ ಅವರು. ಧ್ರುವಂತ್ ಅವರು ಬೇಗ ಮಾಡ್ಬೋದಿತ್ತಲ್ಲ. ಇಲ್ಲಿ ಸೀರಿಯಸ್ ಆಗಿ ಟಾಸ್ಕ್ ಅಂತ ಬಂದಾಗ ತಗೊಂಡಿರ್ಲಿಲ್ಲ ಅಂತ ಅಂದಿದ್ರೆ, ಯಾವುದೇ ಒಂದು ಚಟುವಟಿಕೆ ಇರ್ಬೋದು, ಒಂದು ಸೀರಿಯಸ್ ಆದ ಗೇಮ್ ಇರ್ಬೋದು, ಅವರ ಒಂದು ಎಫರ್ಟ್ ಎಷ್ಟು ಹಾಕ್ಬೇಕು ಇಲ್ಲ ಹಾಕ್ತಾನೆ ಇದ್ದಾರೆ. ಬಟ್ ಲಕ್ ಅಂತಾರಲ್ಲ, ಕೆಲವೊಂದ್ಸತಿ ಇಲ್ಲಿ ಲಕ್ ಇರ್ಲಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಗೆಲ್ಲಕ್ಕಾಗಿಲ್ಲ. ಅದಕ್ಕೆ ಬೇಜಾರು ಮಾಡ್ಕೋಬಾರ್ದು. ಇಲ್ಲಿ ಎಫರ್ಟ್ ಹಾಕಿದ್ರೇನೆ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ನೀಟಾಗಿ ಆಗೋದು. ಇಲ್ಲಿ ಗೇಮ್ ಅಂತ ಒಂದೇ ಅಲ್ಲ, ಸ್ವಲ್ಪ ಸೀರಿಯಸ್ನಾಗಿ ಇಲ್ಲಿ ಆಡ್ಬೇಕಾಗುತ್ತೆ. ಇಲ್ಲಿ ತಮಾಷೆ ಮಾಡ್ತಾ ಇದಾರೆ, ಒಂದು 100% ತಮಾಷೆ ಇದ್ರೆ 1% ಕಡಿಮೆ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಲ್ಲಿ ಗಿಲ್ಲಿಯವ್ರ ಮೇಲೆ ಎಲ್ಲರೂ ಕೂಡ ಆಪಾದನೆ ಹೊರಿಸ್ತಾ ಇರೋದೇ ಇದು. ಇಲ್ಲಿ ಟಾಸ್ಕ್ ಅಂತ ಬಂದಾಗ ಸೀರಿಯಸ್ ಆಗಿ ಆಡಲ್ಲ, ಅವ್ನು ತುಂಬಾ ಓವರ್ ಆಗಿ ತಮಾಷೆ ಮಾಡ್ತಾನೆ ಅಂತ ಇಲ್ಲಿ ಹೇಳ್ತಾ ಇದಾರೆ. ಸ್ವಲ್ಪ ಇದೊಂದನ್ನ ಅವರು ಕೂಡ ಯೋಚನೆ ಮಾಡ್ಬಿಟ್ಟು ಸ್ವಲ್ಪ ಸೀರಿಯಸ್ ಆಗಿದ್ದಾರೆ, ಗೊತ್ತಾಗ್ತದೆ. ಬಟ್ ಇದು ಸ್ಟೇಟ್ಮೆಂಟ್ ಅಂತ ಬಂದಾಗ ಒಬ್ಬೊಬ್ರಿಗೆ ಒಂದೊಂದು ರೀತಿಯಾದ ಒಪಿನಿಯನ್ ಇದ್ದೇ ಇರುತ್ತೆ. ಅಂತ ಒಂದು ಓವರ್ ಆಗಿ ಇಲ್ಲೇನು ಗಿಲ್ಲಿ ನಟವರು ಬೇಕಂತಂದ್ಬಿಟ್ಟು.